ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಸವಿತಾ. ಇವತ್ತು ಈವ್ನಿಂಗ್ ಫೈವ್ ಓ ಕ್ಲಾಕಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನಗಳಾದಮೇಲೆ ನಮ್ಮ ಅಪ್ಪ ಅಮ್ಮ ಊರಿಂದ ನಿನ್ನೆಯಷ್ಟೇ ಬಂದಿದ್ದಾರೆ ನಮ್ಮ ಮನೆಗೆ. ಅಪ್ಪ ಅಮ್ಮಂಗೆ ಊರಲ್ಲಿ ಜಮೀನು ಕೆಲಸ ಇದ್ದಿದ್ದರಿಂದ ಮಕ್ಕಳನ್ನ ನೋಡೋದಕ್ಕೆ ಬರೋದಕ್ಕಾಗಿರಲಿಲ್ಲ. ಈಗ ಜಮೀನು ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಫ್ರೀ ಆಗಿರೋದ್ರಿಂದ ಮಕ್ಕಳನ್ನೆಲ್ಲ ನೋಡ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದಾರೆ. ಹಾಗೆಯೇ ಸ್ವಲ್ಪ ರೇಷನ್ ಖಾಲಿಯಾಗಿತ್ತು, ಯಾವ್ದ್ಯಾವುದು ಖಾಲಿಯಾಗಿತ್ತು ರೇಷನ್ ಅದನ್ನು ಮಾತ್ರ ತೊಗೊಂಡು ಬಂದು ಅಮ್ಮ ನಾನು ಡಬ್ಬಕ್ಕೆಲ್ಲ ತುಂಬಿಡ್ತಾ ಇದ್ವಿ. ಮಕ್ಕಳು ರೈಸ್ ಐಟಮ್ಗಿಂತ ನೈಟ್ ಚಪಾತಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ನಾನು ನೈಟ್ ಡೈಲಿ ಚಪಾತಿ ಮಾಡ್ತೀನಿ. ಸೊ ಹಾಗಾಗಿ ನಮ್ಮನೇಲಿ ಜಾಸ್ತಿ ಬೇಗ ಗೋಧಿ ಹಿಟ್ಟು ಬೇಗ ಖಾಲಿ ಆಗಿಬಿಡುತ್ತೆ. ಅಪ್ಪ ಅಮ್ಮ ತುಂಬ ದಿನಗಳಾದ ಮೇಲೆ ಮನೆಗೆ ಬಂದ್ರಲ್ಲ, ಹಾಗಾಗಿ ಮಕ್ಕಳು ತುಂಬಾ ಖುಷಿಪಟ್ಟರು. ಈ ಪಾಟಲ್ಲಿರೋ ಮಣ್ಣು ಸ್ವಲ್ಪ ಗಟ್ಟಿಯಾಗಿತ್ತು, ಹಾಗಾಗಿ ಅಮ್ಮ ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಣ್ಣನ್ನು ಮೇಲೆ ಕೆಳಗೆ ಮಾಡ್ತಾಯಿದ್ರು. ಹಾಗೆಯೇ ಆ ಪ್ಲ್ಯಾಂಟ್ ನೀವು ನೋಡ್ತಾ ಇರ್ಬೋದು, ಆ ಪಾಟಲ್ಲೇ ತುಂಬ ಹೈಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಈ ಪ್ಲ್ಯಾಂಟಿಂದನೇ ಮನೆ ಮುಂದೆ ನಮ್ಮನೆಗೆ ಸ್ವಲ್ಪ ಕಳೆ ಕಳೆ ಅಂತಲೇ ಹೇಳ್ಬೋದು. ಟೆರೇಸ್ ಮತ್ತು ಸಿಟ್ಟೌಟಲ್ಲಿ ಕೂಡ ನಾನು ಪ್ಲ್ಯಾಂಟ್ಗಳು ಹಾಕಿದ್ದೀನಿ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಮತ್ತು ನನ್ನ ಮಗಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿರೋದ್ರಿಂದ ಅವಳು ರೂಮಲ್ಲಿ ಕೂತ್ಕೊಂಡು ಸ್ಟಡಿ ಮಾಡ್ತಾಯಿದ್ಲು. ಈವ್ನಿಂಗ್ಸ್ ಟೈಮ್ ಸ್ವಲ್ಪ ಏನಾದರೂ ಹೊರಗಡೆ ಆಟ ಆಡಿದ್ರೆ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಹೇಳಿ ಅವಳನ್ನು ನಾನು ಹೊರಗಡೆ ಕರ್ಕೊಂಡು ಬಂದು ಬ್ಯಾಡ್ಮಿಂಟನ್ ಆಟ ಆಡಿಸ್ತಾ ಇದ್ದೆ. ನನ್ನ ಮಗನಿಗೆ ಇನ್ನೂ ಎಕ್ಸಾಮ್ ಸ್ಟಾರ್ಟ್ ಆಗಿಲ್ಲ, ಹಾಗಾಗಿ ಅವನು ಕೂಡ ಅಲ್ಲೇ ಆಟ ಆಡ್ತಾ ಇದ್ದ. ನನ್ನ ಮಗಳ ಹೆಸರು ಶ್ರೇಯಾ, ಮಗನ ಹೆಸರು ಆರ್ಯ. ಇವರಿಬ್ರಿಗೂ ಇಲ್ಲಿ ನಮ್ಮ ಮನೆ ಹತ್ರ ಫ್ರೆಂಡ್ಸ್ ಇದ್ದಾರೆ. ಬಟ್ ಅವರು ಈವ್ನಿಂಗ್ ಟೈಮ್ ಟ್ಯೂಷನಿಗೆ ಹೋಗೋದ್ರಿಂದ ಇವರಿಗೆ ಅವ್ರು ಯಾರೂ ಆಟ ಆಡೋದಕ್ಕೆ ಸಿಗೋದಿಲ್ಲ. ಹಾಗೆಯೇ ಶ್ರೇಯಾ ಮತ್ತು ಆರ್ಯಂಗೆ ಮನೆಗೆ ನಮ್ಮ ಅಪ್ಪ ಅಮ್ಮ ಆಗ್ಬೋದು, ನನ್ನ ಹಸ್ಬೆಂಡ್ ಅಪ್ಪ ಅಮ್ಮ ಆಗ್ಬೋದು, ಯಾರೇ ಗೆಸ್ಟ್ ಬಂದರೂ ತುಂಬ ಖುಷಿ ಪಡ್ತಾರೆ. ಯಾಕಂದರೆ ಮನೆಯಲ್ಲಿ ಶ್ರೇಯಾ, ಆರ್ಯ, ನಾನು ಮೂರೇ ಜನ ಇರೋದ್ರಿಂದ ಯಾರೇ ಬಂದರೂ ಅವರು ತುಂಬ ಇಷ್ಟಪಡ್ತಾರೆ. ನಿನ್ನೆ ನಮ್ಮ ಅಪ್ಪ ಅಮ್ಮ ಬಂದಿದ್ದ ಖುಷಿಗೆ ಆರ್ಯ ರಾತ್ರಿ ಹನ್ನೆರಡು ಗಂಟೆವರೆಗೂ ನಿದ್ದೆನೇ ಮಾಡಲಿಲ್ಲ, ಅಷ್ಟೊಂದು ಖುಷಿಯಾಗಿದ್ದ. ಆರ್ಯಂಗೆ ನಮ್ಮ ಅಮ್ಮನಿಗಿಂತ ನಮ್ಮ ಅಪ್ಪನ ಕಂಡ್ರೆ ಅವನಿಗೆ ತುಂಬ ಇಷ್ಟ. ಒಂಥರ ನಮ್ಮ ಅಪ್ಪನ ಅವನು ಫ್ರೆಂಡ್ಲಿ ಥರ ಟ್ರೀಟ್ ಮಾಡ್ತಾನೆ, ಫ್ರೆಂಡ್ ಥರ ಜೊತೇಲೇ ಇರ್ತಾನೆ. ಒಂದು ಐದು ನಿಮಿಷ ನಮ್ಮ ಅಪ್ಪ ಏನಾದರೂ ಮನೇಲಿ ಕಾಣಿಸ್ಲಿಲ್ಲ, ಹೊರಗಡೆ ಹೋಗಿದ್ದಾರೆ ಅಂತ ಅಂದಾಗ ಅಮ್ಮ ತಾತ ಎಲ್ಲಿ, ಅಜ್ಜಿ ತಾತ ಎಲ್ಲಿ ಅಂತ ಕೇಳ್ತಾನೆ ಇರ್ತಾನೆ. ಮತ್ತು ನಾನು ವಾಶ್ ಮಾಡೋ ಬಟ್ಟೆ ಜಾಸ್ತಿ ಇದ್ದರೆ ವಾಷಿಂಗ್ ಮಿಷಿನ್ಗೆ ಹಾಕಿ ಬಟ್ಟೆನ ವಾಶ್ ಮಾಡ್ತೀನಿ. ಸ್ವಲ್ಪ ಇದ್ದರೆ ಅದನ್ನು ಕೈಯಲ್ಲೇ ವಾಶ್ ಮಾಡಿಬಿಟ್ಟು ಹಾಕ್ತೀನಿ. ಇವತ್ತು ಅಮ್ಮ ಇದ್ದಿದ್ದರಿಂದ ಅಮ್ಮನೇ ವಾಶ್ ಮಾಡಿ ಟೆರೆಸ್ ಮೇಲೆ ಒಣಗಾಕಿ ಬಂದಿದ್ದರು. ಅದನ್ನು ನಾನು ತಂದು ಫೋಲ್ಡ್ ಮಾಡಿಡ್ತಾ ಇದ್ದೆ. ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಡೋವಷ್ಟರೊಳಗಡೆ ಮಕ್ಕಳು ಕೂಡ ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಆಗಿ ತಾತನ ಜೊತೆ ಪೂಜೆ ಮಾಡಿ ರೆಡಿಯಾಗಿ ಕೂತಿದ್ರು.
ಅಮ್ಮ ಊರಿಂದ ಬಂದಾಗ ನಾನೊಂದು ಸ್ವಲ್ಪ ಫ್ರೀ ಆಗಿರ್ತೀನಿ. ಯಾಕಂದರೆ ಮನೆ ಕೆಲಸದಲ್ಲಿ ಅಮ್ಮ ನನಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ನಮ್ಮ ಅಪ್ಪ ಅಮ್ಮನ ಥರನೇ ನನ್ನ ಅತ್ತೆ ಮಾವ ತುಂಬ ಒಳ್ಳೆಯವರು. ಅಂದರೆ ನನ್ನ ಹಸ್ಬೆಂಡ್ ಅಪ್ಪ ಅಮ್ಮ ಅವರು ಕೂಡ ನಮ್ಮ ಮನೆಗೆ ಅವಾಗವಾಗ ಬರ್ತಾ ಇರ್ತಾರೆ. ನಮ್ಮ ಅತ್ತೆನೂ ಕೂಡ ತುಂಬ ಬಂದಾಗೆಲ್ಲ ಹೆಲ್ಪ್ ಮಾಡಿಕೊಡ್ತಾರೆ. ಈ ವಿಷಯದಲ್ಲಿ ನಾನು ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ನಮ್ಮ ಅಪ್ಪ ಅಮ್ಮ ಆಗ್ಬೋದು, ಅತ್ತೆ ಮಾವ ಆಗ್ಬೋದು, ನಮ್ಮ ಮನೆಯಲ್ಲಿ ಜಾಸ್ತಿ ದಿನ ಇರೋದಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಅವರು ಹಳ್ಳೀಲಿ ಹೊಲ ಮನೆ ಗದ್ದೆ ಅಂತ ಓಡಾಡ್ಕೊಂಡಿರ್ತಾರೆ. ಇಲ್ಲಿ ಸಿಟಿಲಾದರೆ ಅವರು ಒಳಗೇನೆ ಇರಬೇಕಲ್ಲ, ಹಾಗಾಗಿ ಇರೋದಕ್ಕೆ ಇಷ್ಟಪಡಲ್ಲ ಜಾಸ್ತಿ ದಿನ. ಇಲ್ಲಿ ಊರಿಗೆ ಬಂದ್ರೂ ಊರಿಗೆ ಬೇಗ ಹೊರಟ್ಬಿಡ್ತಾರೆ. ಹಾಗೆಯೇ ನಿನ್ನೆ ಅಪ್ಪ ಅಮ್ಮ ಊರಿಂದ ಬರುವಾಗ ಎರಡು ಸ್ವೀಟ್ ಕಾರ್ನ ತೊಗೊಂಡು ಬಂದಿದ್ದರು. ಅದರಲ್ಲಿ ಒಂದನ್ನು ಅಮ್ಮ ಬಿಡಿಸಿ ಎತ್ತಿಟ್ಟಿದ್ರು. ಈವ್ನಿಂಗ್ snacks ಗೆ ಸ್ವೀಟ್ ಕಾರ್ನ್ ಚಾಟ್ ಮಾಡೋಣ ಅಂತ ನಾನೀಗ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಬಿಡಿಸಿಟ್ಟಿರೋ ಕಾರ್ನ ಸ್ವಲ್ಪ ನೀರು ಮತ್ತು ಉಪ್ಪು ಹಾಕಿ ಇದನ್ನು ಆರರಿಂದ ಏಳು ನಿಮಿಷ ನೀಟಾಗಿ ಬೇಯಿಸ್ಕೋಬೇಕು. ಕಾರ್ನ್ ಹಸಿ ಇರೋದ್ರಿಂದ ಅದನ್ನು ಜಾಸ್ತಿ ಟೈಮ್ ಏನು ಬೇಯಿಸ್ಕೊಳ್ಳೋದು ಬೇಕಾಗಿರಲ್ಲ. ಆರರಿಂದ ಏಳು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಸ್ವೀಟ್ ಕಾರ್ನ್ ಚಾಟ್ ಮಸಾಲಾನ ದೊಡ್ಡವರು ಮಕ್ಕಳು ಎಲ್ಲರೂ ಮಾಡಿಕೊಂಡು ಈವ್ನಿಂಗ್ snacks ಗೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಕಾರ್ನ್ ನೀರಲ್ಲಿ ನೀಟಾಗಿ ಬೆಂದಿದೆ. ಅದನ್ನು ನಾನು ಒಂದು ಪ್ಲೇಟಿಗೆ ಎತ್ತಿಟ್ಕೋತಾ ಇದ್ದೀನಿ. ಈಗ ನಾನು ಒಂದು ಪ್ಯಾನ್ಗೆ ಆಯಿಲ್ ಹಾಕಿ ಬೇಯಿಸಿಟ್ಕೊಂಡಿರೋಂತಹ ಕಾರ್ನ ಹಾಕಿ ಜಸ್ಟ್ ಎರಡು ನಿಮಿಷ ಫ್ರೈ ಮಾಡ್ಕೋತೀನಿ. ನೀವು ಬೇಕಾದರೆ ಈ ಆಯಿಲ್ ಜಾಗದಲ್ಲಿ ಬೆಣ್ಣೆ ಹಾಕಿ ಕೂಡ ಫ್ರೈ ಮಾಡ್ಕೋಬೋದು. ಈವ್ನಿಂಗ್ snacks ಗೆ ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ನಾನು ಫ್ರೈ ಮಾಡ್ಕೊಂಡಿರೋಂತಹ ಕಾರ್ನ ಒಂದು ಬೌಲ್ಗೆ ಎತ್ತಿಟ್ಕೊಂಡು ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕೊನೆಯಲ್ಲಿ ಸ್ವಲ್ಪ ನಿಂಬೆ ರಸ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಅಚ್ಕಾರದ ಪುಡಿನ ಕಮ್ಮಿ ಹಾಕಿದ್ದೀನಿ, ಯಾಕಂದರೆ ನನ್ನ ಮಗ ಖಾರ ತಿನ್ನೋದು ಕಮ್ಮಿ, ಹಾಗಾಗಿ ನಾನು ಕಮ್ಮಿ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರದ ಪುಡಿ ಬೇಕು ಅಂತಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು. ಈಗ ಸ್ವೀಟ್ ಕಾರ್ನ್ ಚಾಟ್ ಮಸಾಲ ರೆಡಿಯಾಗಿದೆ. ಈಗ ನಾವೆಲ್ಲರೂ ಕೂತ್ಕೊಂಡು ಟಿ ವಿ ನೋಡ್ತಾ ಸ್ವೀಟ್ ಕಾರ್ನ್ ಚಾಟ್ ಮಸಾಲಾನ ತಿಂತಾಯಿದ್ದೀವಿ. ಆರ್ಯಂಗೂ ನಮ್ಮ ಅಪ್ಪಂಗೂ ತುಂಬಾ ಇಷ್ಟ ಆಯಿತು. ಸ್ವೀಟ್ ಕಾರ್ನ್ ಚಾಟ್ ಮಸಾಲ ತುಂಬ ಟೇಸ್ಟಿಯಾಗಿದೆ ಮಮ್ಮಿ ಅಂತ ಆರ್ಯ ನನಗೆ ಹೇಳ್ತಾ ಇದ್ದ. ಈ ಥರ ಈವ್ನಿಂಗ್ snacks ಗೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಒಳ್ಳೆ
ಹ್ಮ್.
ಹ್ಮ್.
ಮಾಡ್ಬಿಡುತ್ತೆ.
ಹ್ಮ್.
ಪೂರ.